ಯಾರು ಯಾವುದರಲ್ಲಿ ಪರಿಣಿತಿ ಇದೆ, ಆ ಪರಿಣಿತಿ ಇದ್ದವರಿಗೆ ಅವಕಾಶವನ್ನ ಕಲ್ಪಿಸಿದ್ರೆ ಅದರಿಂದ ಉಪಯೋಗ ಆಗುತ್ತೆ ಅಂತ ಹೇಳಿ ಮನಗಂಡು ಸಿದ್ದರಾಮಯ್ಯನವರು ಅವರಿಗೆ ಈ ಸ್ಥಾನವನ್ನ ಕೊಟ್ಟಿದ್ದಾರೆ. ನನಗೆ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ ಒಂದು ದೊಡ್ಡ ಬದಲಾವಣೆ, ಅದರಲ್ಲೂ ಕೂಡ ಬಡವರಿಗೆ ಮತ್ತು ರೈತ ಸಮುದಾಯಕ್ಕೆ ಈ ಸಹಕಾರಿ ಕ್ಷೇತ್ರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುವಂತೆ ಅವರು ಮಾಡ್ತಾರೆ ಎನ್ನುವ ವಿಶ್ವಾಸ ನನಗೂ ಇದೆ, ನಿಮಗೂ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಅವರಿಗೆ ಇವತ್ತು ವಿಶೇಷವಾದ ಅಭಿನಂದನೆಯನ್ನ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ದೇವೇಗೌಡರು, ಅಂದ್ರೆ ನಮ್ಮ ದೇವೇಗೌಡರು ಜಿ.ಟಿ. ದೇವೇಗೌಡರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ದೇವೇಗೌಡರು ನಮ್ಮ ದೇವೇಗೌಡ್ರೆ, ಅದರಲ್ಲೇನು ಬೇರೆ ಮಾತಿಲ್ಲ. ಆದ್ರೆ ಸ್ಪೆಷಲ್ ಆಗಿರೋರು ನಮ್ಮ ಜಿ.ಟಿ. ದೇವೇಗೌಡರು ಅಂತ ಹೇಳೋದಕ್ಕೆ ಅಷ್ಟೇ ಹೇಳಿದೆ. ಆದ್ರಿಂದ ಅವರು ಕೂಡ ಸಹಕಾರಿ ಮಹಾಮಂಡಳಿಯ ಅಧ್ಯಕ್ಷರಾಗಿ ಅನೇಕ ರೀತಿಯಲ್ಲಿ ಸೇವೆಯನ್ನ ಮಾಡಿಕೊಂಡು ಬಂದಿದ್ದಾರೆ. ಅವರು ಸಹ ರೈತರ ಪರವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಈ ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗೆ ಏನು ಅನುಕೂಲ ಮಾಡಬಹುದು, ಸಾಲಗಳನ್ನ ಕೊಟ್ಟು ಆ ಸಾಲವನ್ನ ವಾಪಸ್ ತಗೊಳ್ಬಹುದು ಅಥವಾ ಆ ಸಾಲವನ್ನ ಮನ್ನಾ ಮಾಡಬಹುದು, ಅಂತಹ ಚಿಂತನೆಯನ್ನ, ತೀರ್ಮಾನಗಳನ್ನ ತಗೊಳ್ತಕ್ಕಂಥ ರೀತಿಯಲ್ಲಿ ಸನ್ಮಾನ್ಯ ದೇವೇಗೌಡರ ಪಾತ್ರ ಬಹಳ ದೊಡ್ಡದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತು ನಮ್ಮ ಈ ಸಹಕಾರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತೆ ಎಲ್ಲ ಸ್ನೇಹಿತರಿಗೂ ನಾನು ಅಭಿನಂದನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.